ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಹನ್ನೆರಡನೆಯ ಶತಮಾನದಲ್ಲಿ ಶರಣರ ಸಾಹಿತ್ಯದ ಬಗ್ಗೆ ತಮಗೆಲ್ಲ ಗೊತ್ತಿದೆ. ವಚನಗಳನ್ನು ನಾವು ಓದಿದಾಗ ನಮಗೆ ಅದು ಬಹಳ ಸರಳ ಅನಿಸುತ್ತೆ, ಸುಲಭ ಅನಿಸುತ್ತೆ, ಆಡು ಭಾಷೆಯಲ್ಲಿರೋದು ಮತ್ತು ಬೇಕಾದಷ್ಟು ಜ್ಞಾನವನ್ನು ಅದು ನಮಗೆ ನೀಡ್ತಾ ಇದೆ. ಆಧ್ಯಾತ್ಮಿಕತೆ ಇದೆ, ತರ್ಕ ಇದೆ. ಹಾಗಾಗಿ ಒಂದು ದೃಷ್ಟಿಕೋನದಲ್ಲಿ ವಚನಗಳನ್ನು ನಾವು ನೋಡಿದಾಗ ಅದು ಜನಸಾಮಾನ್ಯರ ಬದುಕಿಗೆ ಬೇಕಾದಂಥ ವಿಚಾರಗಳು ಅಂತ ನಮಗೆ ಅನಿಸುತ್ತೆ. ಆದರೆ ಅದರ ವೈಜ್ಞಾನಿಕತೆಯನ್ನು ನೋಡಿದಾಗ ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಗುತ್ತೆ. ವಚನಗಳಲ್ಲಿ ಇಷ್ಟೊಂದು ಮಹತ್ವವಿದೆಯಾ ಅಂದಾಗ ಅದನ್ನು ಒಡೆದು ನೋಡಿದಾಗ ನಮಗೆ ಬೇಕಾದಷ್ಟು ನಮ್ಮ ಮೆದುಳಿನಲ್ಲಿ ಈ ವಚನಗಳ ಒಂದು ಪಠನೆಯಿಂದ ಅಥವಾ ವಚನಗಳನ್ನು ಕೇಳುವುದರಿಂದ, ಅದನ್ನು ಅರ್ಥೈಸಿಕೊಳ್ಳುವುದರಿಂದ ಯಾವ್ಯಾವ ರೀತಿಯ ಬದಲಾವಣೆಗಳು ನಮ್ಮ ಮೆದುಳಿನಲ್ಲಿ ಆಗುತ್ತೆ, ನಮ್ಮ ಡಿ ಎನ್ ಎಲ್ಲಿರುವ ಜೀನ್ಸ್ಗಳು ಏನಿದೆ, ಯಾವ ಸಂದರ್ಭಕ್ಕೆ ವಚನವನ್ನು ಪಠನೆ ಮಾಡಿದಾಗ ಅಥವಾ ಕೇಳಿದಾಗ ಯಾವ್ಯಾವ ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗುತ್ತೆ ಅಂತ ನಾವು ನೋಡೋದಾದರೆ ನಿಜವಾಗ್ಲೂ ಇದೊಂದು ಆಶ್ಚರ್ಯ ಅಂತಲೇ ಅನ್ಬಹುದು. ಕಾರಣ, ಅತ್ಯಂತ ಸರಳವಾದ ಈ ಒಂದು ಸಾಹಿತ್ಯದಲ್ಲಿ ಬದುಕಿನ ಎಲ್ಲ ಒಂದು ಜಿಸ್ಟ್ ಅಂತ ನಾವೇನು ಹೇಳ್ತೀವಿ ಅದು ಅಡಗಿದೆ ಅನ್ನೋದು ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಹಾಗಾದರೆ ವಚನಗಳನ್ನು ಪಠನೆ ಮಾಡಿದಾಗ ಅದರಲ್ಲೂ ಮುಖ್ಯವಾಗಿ ನಮಗೆಲ್ಲ ಗೊತ್ತಿರೋ ಹಾಗೆ ಬಸವಣ್ಣನವರ ವಚನ ಆಗಿರಬಹುದು, ಅಕ್ಕಮಹಾದೇವಿಯವರ ವಚನ ಆಗಿರಬಹುದು, ಅದರಲ್ಲಿ ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಯ್ಯ ಅನ್ನುವುದೇ ಆಗಿರಲಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ ಅಂತ ಅಕ್ಕನ ಒಂದು ವಚನವೇ ಆಗಿರಬಹುದು. ಅದೇ ರೀತಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು ಅನ್ನುವ ವಚನವೇ ಆಗಲಿ, ಕಳಬೇಡ ಕೊಲಬೇಡ ಅನ್ನುವ ಬಸವಣ್ಣನವರ ವಚನವೇ ಆಗಲಿ, ಇದನ್ನೆಲ್ಲ ನೋಡಿದಾಗ ಮೇಲ್ನೋಟಕ್ಕೆ ಸ್ಥೂಲವಾಗಿ ನಮಗೆ ಒಂದು ಅರ್ಥ ಸಿಕ್ಕುತ್ತೆ. ಆದರೆ ಇವುಗಳನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಂಡಾಗ ನಮ್ಮ ಮೆದುಳಿನ ಬೇರೆ ಬೇರೆ ಭಾಗದಲ್ಲಿ ಬೇಕಾದಷ್ಟು ಬದಲಾವಣೆಗಳನ್ನು ನಾವು ನೋಡ್ತೀವಿ. ಹಾಗಾದರೆ ವೈಜ್ಞಾನಿಕವಾಗಿ ಅದು ಮಾಲಿಕ್ಯುಲರ್ ಲೆವೆಲಲ್ಲಿ ವಚನಗಳನ್ನು ಪಠನೆಯಿಂದ ಅಥವಾ ಕೇಳುವುದರಿಂದ ಅಥವಾ ಅರ್ಥೈಸಿಕೊಳ್ಳುವುದರಿಂದ, ಮುಖ್ಯವಾಗಿ ಅರ್ಥೈಸಿಕೊಳ್ಳೋದು, ಇದರಿಂದ ಏನೇನು ಮೆದುಳಿನ ಯಾವ ಯಾವ ಭಾಗಗಳು ಆಕ್ಟಿವೇಟ್ ಆಗುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಎನ್ನುವ ಭಾಗ, ಅಂದರೆ ಮುಂಭಾಗದ ಮೆದುಳು. ನಾನು ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮನುಷ್ಯನಲ್ಲಿ ಮೂರು ಥರದ ಮೆದುಳು ಇದೆ, ಅಂದರೆ ಭಾಗಗಳು ಅಂತ ಹೇಳ್ಬಹುದು. ಅದರಲ್ಲಿ ಹಿಂಭಾಗದನ್ನು ಬ್ರೈನ್ ಸ್ಟೆಮ್ ಅಂತ ಕರಿತೀವಿ. ನಮ್ಮ ಹೃದಯ ಬಡಿತ ಆಗ್ಬೋದು, ನಮ್ಮ ದೇಹದ ಒಂದು ಉಷ್ಣತೆ ಆಗಿರ್ಬೋದು, ಸರ್ಕ್ಯುಲೇಷನ್ ಆಗಿರ್ಬೋದು, ಇದನ್ನೆಲ್ಲದೂ ನಿಯಂತ್ರಣ ಮಾಡುವುದು ಬ್ರೈನ್ ಸ್ಟೆಮ್ ಅನ್ನುತ್ತೀವಲ್ಲ ಆ ಭಾಗ. ಅದರ ಮೇಲಿರುವ ಭಾಗ ಸರೀಸೃಪ ಮೆದುಳು ಅಥವಾ ಪ್ರಾಣಿ ಮೆದುಳು ಅಂತ ಕರಿತೀವಿ, ಅಥವಾ ಇದು ಒಂದು ಭಾವನಾತ್ಮಕ ಮೆದುಳು ಅಂತಲೂ ಕರಿಬೋದು, ಲಿಂಬಿಕ್ ಸಿಸ್ಟಮ್ ಅಂತಲೂ ಕರಿತೀವಿ. ಈ ಒಂದು ರೆಪ್ಟೀಲಿಯನ್ ಬ್ರೈನ್ ಅಥವಾ ಪ್ರಾಣಿ ಬ್ರೈನ್ ಅಥವಾ ಒಂದು ಈ ಒಂದು ಸರೀಸೃಪದ ಬ್ರೈನ್ ಏನಿದೆ, ಇದರ ಮುಖ್ಯ ಕೆಲಸ ಏನು ಅಂತಂದರೆ ಭಾವನೆಗಳು. ಅಂದರೆ ಅದು ಕರುಣೆ, ಪ್ರೀತಿ, ದಯೆ, ಕೋಪ ಅಥವಾ ಹಸಿವು, ನೀರಡಿಕೆ, ಮಿಥುನ, ಈ ಥರದ ಎಲ್ಲ ನವರಸಗಳು, ಎಲ್ಲ ಭಾವನೆಗಳ ಕೇಂದ್ರ ಬಿಂದು ಈ ಒಂದು ಅಮೆಗ್ಡೆಲಾ ರೀಜನ್ ಅಥವಾ ಲಿಂಬಿಕ್ ರೀಜನ್ ಅಂತ ಕರಿತೀವಿ. ಅದರ ಮುಂಭಾಗದ ಮೆದುಳು ಪ್ರಿಫ್ರಂಟಲ್ ಕಾರ್ಟೆಕ್ಸ್, ಅದು ನಿಜವಾದ ನಿಯೋಕಾರ್ಟೆಕ್ಸ್ ಅಂತಲೂ ಕರಿತೀವಿ. ಅದು ಅದ್ಭುತವಾದ ಮೆದುಳು ಅಂತ ಅನ್ಬಹುದು. ಕಾರಣ ಏನಂತಂದರೆ ಇದಕ್ಕೆ ತರ್ಕ ಮಾಡುವುದು ಅಥವಾ ಬದುಕಿನ ಬಗ್ಗೆ ಒಂದು ಕ್ಲಾರಿಟಿ ಅಂತ ಏನಂತೀವಿ ಅದು, ಅಥವಾ ಯಾವ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ಡಿಸಿಷನ್ ಮಾಡಬೇಕು ಅನ್ನೋದು, ಇನೋವೇಷನ್ಸ್ಗಳು, ಹೊಸ ಹೊಸದಾಗಿ ಯೋಚನೆ ಮಾಡೋದು, ಕ್ರಿಯೇಟಿವಿಟಿ, ಅನಾಲಿಸಿಸ್, ಈ ಥರದ್ದು ಒಟ್ಟಾರೆ ಈ ಥರದ ಎಲ್ಲ ಒಂದು ಅದ್ಭುತವಾದ ವಿಚಾರಗಳನ್ನು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನೀಡುವಂತಹದ್ದು ಮುಂಭಾಗದ ಮೆದುಳು. ಹಾಗಾಗಿ ವಚನಗಳ ಪಠನೆ ಮಾಡಿದಾಗ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗುತ್ತೆ ಅಂತೇಳಿ ವಿಜ್ಞಾನಿಗಳು, ಅದರಲ್ಲೂ ಮುಖ್ಯವಾಗಿ ನರವಿಜ್ಞಾನಿಗಳು ಇದನ್ನು ಕಂಡುಹಿಡಿದಿದ್ದಾರೆ. ಅಂದರೆ ಅದು ಫಂಕ್ಷನಲ್ ಎಮ್ ಆರ್ ಐ ಮಾಡಿ ನೋಡಿದಾಗ ಯಾವ ಯಾವ ವ್ಯಕ್ತಿ ವಚನ ಪಠನೆ ಮಾಡಿದಾಗ ಅದನ್ನು ಅರ್ಥೈಸಿಕೊಂಡು ಅನುಭವಿಸಿದಾಗ ಮೆದುಳಿನ ಯಾವ ಭಾಗ ಅದು ಒಂದು ಆಕ್ಟಿವೇಟ್ ಆಗುತ್ತೆ ಅಂತ ನೋಡೋದಾದ್ರೆ ಮುಂಭಾಗದ ಮೆದುಳು, ಅಂದರೆ ಅದ್ಭುತವಾದ ನಮ್ಮ ಮೆದುಳಿನ ಭಾಗ ಏನಿದೆ ಎಲ್ಲ ಥರದ್ದು ನಮಗೆ ಒಳ್ಳೆಯದನ್ನು ನೀಡುವುದು, ನಮ್ಮನ್ನು ಉತ್ಕೃಷ್ಟ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ಮೆದುಳಿನ ಭಾಗ ಇದೆಯಲ್ಲ ಅದು ಆಕ್ಟಿವೇಟ್ ಆಗುತ್ತೆ. ಅದೇ ರೀತಿ ಹಿಂಭಾಗದ ಮೆದುಳು ಭಾವನಾತ್ಮಕವಾದದ್ದು ಅಥವಾ ಪ್ರಾಣಿ ಮೆದುಳು ಅಂತ ಏನಂತೀವಿ ಅದರ ಒಂದು ಆಕ್ಟಿವಿಟಿ ಕಡಿಮೆ ಆಗೋದನ್ನ ವಿಜ್ಞಾನಿಗಳು ನೋಡಿದ್ದಾರೆ. ಇದು ಮೊದಲನೆಯ ಒಂದು ವ್ಯತ್ಯಾಸ ಅಂತ ಅನ್ಬಹುದು. ಎರಡನೆಯದಾಗಿ ವಚನಗಳನ್ನು ಕೇಳಿದಾಗ, ಅರ್ಥೈಸಿದಾಗ, ಪಠನೆ ಮಾಡಿದಾಗ ನಮ್ಮ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂತ ಮೆದುಳಿನ ಒಂದು ಭಾಗ ಇದೆ. ಇದೇನಂದ್ರೆ ನಾವು ಸುಮ್ಮನೆ ಏನೋ ಒಂದು ಕೇಳಿದಾಗ, ಸುಮ್ಮನೆ ಕೂತಾಗ ಇದೇನಾಗುತ್ತೆ, ನಮ್ಮನ್ನ ಐದರ್ ಒಂದು ನಕಾರಾತ್ಮಕದ ಕಡೆ ತಗೊಂಡೋಗ್ಬೋದು ಅಥವಾ ಸಕಾರಾತ್ಮಕತೆಡೆಗೆ ಕರ್ಕೊಂಡೋಗ್ಬೋದು. ಅಂದರೆ ಪಾಸಿಟಿವ್ ಆಗ್ಬೋದು ಅಥವಾ ನೆಗೆಟಿವ್ ಆ ಒಂದು ಮೂಡ್ಗೆ ನಮ್ಮನ್ನು ಕರ್ಕೊಂಡೋಗಬಹುದು. ಈ ಪಾಸಿಟಿವ್ ಮೂಡ್ಗೆ ಕರ್ಕೊಂಡೋಗೋದನ್ನ ರಿಫ್ಲೆಕ್ಷನ್ ಅಂತ ಕರಿತೀವಿ. ಅಂದರೆ ಕೂತಾಗ ಒಂಥರ ಅವಲೋಕನ ಮಾಡ್ಕೊಳ್ಳೋದು, ಇಂಟ್ರಾಸ್ಪೆಕ್ಷನ್, ಆತ್ಮಾವಲೋಕನ ಅಂತ ನಾವೇನಂತೀವಿ ಅದನ್ನು ಮಾಡ್ಕೊಳ್ಳೋದು. ಹಿಂದೆ ನಡೆದದ್ದನ್ನು ಜ್ಞಾಪಿಸ್ಕೊಂಡು ಅಲ್ಲಿ ಏನು ತಪ್ಪಾಗಿದೆ, ಅಲ್ಲಿ ನಾನು ಏನು ಸರಿ ಮಾಡ್ಕೋಬಹುದು, ಈ ಥರದನ್ನು ನೋಡಿ ರಿಫ್ಲೆಕ್ಷನ್ ಅಂತ ಅಂತೀವಿ. ಅದನ್ನು ಸರಿಪಡಿಸುವಂತಹ ಮತ್ತು ಮುಂದುವರಿಯುವಂತಹ ಒಂದು ಸ್ಥಿತಿ ಇದೆಯಲ್ಲ ಅದನ್ನು ರಿಫ್ಲೆಕ್ಷನ್ ಅಂತೀವಿ. ಅಂದರೆ ಡಿಫಾಲ್ಟ್ ಮೋಡ್ ನೆಟ್ವರ್ಕಲ್ಲೇ ಎರಡು ಥರದ ಕ್ರಿಯೆ ನಡೆಯುವಂಥದ್ದು. ಇನ್ನೊಂದು ಹಳೆದು ಏನೋ ಒಂದು ಕೆಟ್ಟದು ನಡೆದಿದೆ ಅದನ್ನೇ ಅನುಭವಿಸ್ಕೊಂತ ಅದಕ್ಕೆ ದುಃಖ ಪಡುತ್ತಾ ಅದರಲ್ಲೇ ಕಳೆದೋಗುವಂಥದ್ದು ಇನ್ನೊಂದು ಸ್ಥಿತಿ. ವಚನಗಳನ್ನು ಪಠನೆ ಮಾಡಿದಾಗ ಈ ಪಾಸಿಟಿವ್ ಮೋಡ್ಗೆ ನಾವು ಶಿಫ್ಟ್ ಆಗೋದು, ಅದು ಡಿಫಾಲ್ಟ್ ಮೋಡ್ ನೆಟ್ವರ್ಕಲ್ಲಿ ಪಾಸಿಟಿವ್ ಮೋಡ್ಗೆ ಶಿಫ್ಟ್ ಆಗೋದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅದನ್ನು ಪಠನೆ ಮಾಡಿದಾಗ ಆತ್ಮಾವಲೋಕನ ಮಾಡ್ಕೊತೀವಿ. ನಾನು ಯಾರು, ನನ್ನ ನಾನು ಬಂದಿರುವ ಉದ್ದೇಶ ಏನು, ಸಮಾಜಕ್ಕೆ ನನ್ನ ಕೊಡುಗೆ ಏನು, ಸಮಾಜದಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನು ನಾನು ಮಾಡಬಹುದು, ಸಮಾಜದಲ್ಲಿರುವ ಮೂಢನಂಬಿಕೆಗಳನ್ನು ಆಚಾರಗಳನ್ನು ಯಾವ ರೀತಿ ಬದಲಾವಣೆ ಮಾಡಬಹುದು, ಭಗವಂತನಲ್ಲಿ ನಾನು ಯಾವ ರೀತಿ ಆ ಒಂದು ಹೈಯರ್ ಕಾನ್ಷಿಯಸ್ ಜೊತೆ ನಾವು ಯಾವ ರೀತಿ ನಾನು ಕನೆಕ್ಟ್ ಆಗಬಹುದು ಅನ್ನುವುದರ ಕುರಿತು ಒಂದು ಆತ್ಮಾವಲೋಕನವನ್ನು ಮಾಡುವಂತಹದ್ದು ಡಿಫಾಲ್ಟ್ ಮೋಡ್ ನೆಟ್ವರ್ಕ್. ಅದರಲ್ಲೂ ಪಾಸಿಟಿವ್ ಆಗಿ ರಿಫ್ಲೆಕ್ಷನ್ ಅನ್ನ ಮೋಡಲ್ಲಿ ಆ ಒಂದು ಭಾಗ ಆಕ್ಟಿವೇಟ್ ಆಗಿರುವುದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಹಾಗಾಗಿ ಇದೊಂದು ಅದ್ಭುತವಾದುದು ಅಂತ ನಾವು ಹೇಳ್ಬಹುದು. ಇದರ ಜೊತೆಗೆ ಈ ಒಂದು ವಚನಗಳನ್ನು ನಾವು ಪಠನೆ ಮಾಡಿದಾಗ, ಕೇಳಿದಾಗ ಅಥವಾ ಅರ್ಥೈಸಿಕೊಂಡಾಗ ಇನ್ನೊಂದು ಆಡಿಟರಿ ಕಾರ್ಟೆಕ್ಸ್ ಎನ್ನುವ ಒಂದು ಭಾಗ, ಅದರಲ್ಲಿ ಟೆಂಪೋರಲ್ ಲೋಬ್ ಈ ಒಂದು ಭಾಗವು ಸಹ ಆಕ್ಟಿವೇಟ್ ಆಗ್ತಾ ಬರುತ್ತೆ. ಬ್ರ್ಯಾಕೋ ವ್ರಿಂಕಲ್ ಅನ್ನುವ ಬೇರೆ ಬೇರೆ ಆ ಒಂದು ಭಾಗದಲ್ಲಿರುವ ಕೆಲವೊಂದು ಭಾಗಗಳು, ಮೆದುಳಿನ ಕೆಲವು ಭಾಗಗಳು ಆಕ್ಟಿವೇಟ್ ಆದಾಗ ಲ್ಯಾಂಗ್ವೇಜ್, ಭಾಷೆಯ ಮೇಲೆ ಹಿಡಿತ. ಅದಕ್ಕೆ ನೋಡಿ ವಚನಕಾರರು ಬೇಕಾದಷ್ಟು ಜನ ಅವರು ಜನಸಾಮಾನ್ಯರು, ಅವರು ದಿನನಿತ್ಯದ ಕಸುಬನ್ನೇ ಮಾಡಿಕೊಂಡು ಅದರ ಜೊತೆಯಲ್ಲಿ ವಚನಗಳನ್ನು ರಚನೆ ಮಾಡಿದ ಮಾಡ್ತಾ ಇದ್ರು. ಹಾಗಾಗಿ ಜನಸಾಮಾನ್ಯರು ಸಹ ಸಾಹಿತ್ಯ ರಚನೆ ಮಾಡಿ ಒಂದು ಹೈಯರ್ ಕಾನ್ಷಿಯಸ್ ಜೊತೆ ಕನೆಕ್ಟ್ ಆಗುವಕ್ಕೆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದು ಈ ವಚನ ಸಾಹಿತ್ಯದ ರಚನೆ ಅಂತ ಹೇಳ್ಬಹುದು. ಹಾಗಾಗಿ ಹೇಗೆ ಇದೆಲ್ಲ ಸಾಧ್ಯ ಆಗ್ತಾ ಇದೆ ಎಂದಾಗ, ಅವರು ತಮ್ಮನ್ನು ಈ ಕೃಷಿಯಲ್ಲಿ ತೊಡಗಿಸಿಕೊಂಡಾಗ ಅವರ ಆಡಿಟರಿ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗ್ತಾ ಇದೆ. ಅದೇ ಥರ ಟೆಂಪೋರಲ್ ಲೋಬ್ ಆಕ್ಟಿವೇಟ್ ಆಗಿರುವುದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಭಾಷೆಯ ಮೇಲೆ ಹಿಡಿತ, ಸರಳವಾಗಿ ಹೇಳಬೇಕಾದ ವಿಚಾರಗಳನ್ನು ತಿಳಿಸುವುದು, ಇದೆಲ್ಲ ಅದರಿಂದ ಸಾಧ್ಯ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಗೆ ಸಿಂಗ್ಯುಲರ್ ಕಾರ್ಟೆಕ್ಸ್ ಅನ್ನುವುದು, ಆ್ಯಂಗ್ಯುಲರ್ ಕಾರ್ಟೆಕ್ಸ್ ಅನ್ನುವ ಕೆಲವೊಂದು ರೀಜನ್ಗಳು, ಆ್ಯಂಗ್ಯುಲರ್ ಕಾರ್ಟೆಕ್ಸ್ ಅನ್ನುವ ಮೆದುಳಿನ ಭಾಗ ಆಕ್ಟಿವೇಟ್ ಆದಾಗ ಪರಾನುಭೂತಿ, ಸಹಾನುಭೂತಿ, ಕರುಣೆ, ಪ್ರೀತಿ, ದಯೆ, ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಒಂದೇ ರೀತಿ ನೋಡಬಹುದಾದಂತಹ ಒಂದು ಮನಸ್ಥಿತಿ. ಆದರೆ ನಾನು ಬಡವನಾಗಿದ್ದರೂ ಸಹ ಒಂದು ಹೈಯರ್ ಕಾನ್ಷಿಯಸ್ ಏನಿದೆ ಅಥವಾ ಸುಪ್ರೀಂ ಪವರ್ ಏನಿದೆ ಅದರ ಜೊತೆ ಯಾವ ರೀತಿ ಕನೆಕ್ಟ್ ಆಗಬೇಕು ಅಂತ ಇದು ತಿಳಿಸ್ಕೊಡುತ್ತೆ. ಇದರ ಜೊತೆಗೆ ಜನಸಾಮಾನ್ಯರಿಗೆ ಒಂದು ರಿಸಿಲಿಯನ್ಸ್ ಕೆಪಾಸಿಟಿ ಅಂತ ಏನಂತೀವಿ, ಎಂಥ ಸಂದರ್ಭದಲ್ಲೂ ನಾನು ಆ ಸಮಸ್ಯೆಗಳಿಂದ ಹೇಗೆ ಹೊರಬರಬಹುದು ಅನ್ನುವುದಕ್ಕೆ ಉದಾಹರಣೆಯಾಗಿರುವುದೇ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂತ. ಅಂದರೆ ನಾವು ಇರುವ ಒಂದು ಸಮಾಜದಲ್ಲಿ ಅಥವಾ ಪ್ರಪಂಚದಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಬರುತ್ತೆ, ಆದರೆ ಅದನ್ನು ಹೇಗೆ ನಾವು ನಿಭಾಯಿಸಬೇಕು ಅನ್ನುವುದನ್ನು ಹನ್ನೆರಡನೆಯ ಶತಮಾನದಲ್ಲಿ ವಚನಕಾರರು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಒಬ್ಬ ಸಾತ್ವಿಕ ವ್ಯಕ್ತಿಯ ಒಂದು ಗುಣಗಳೇನು ಅಂದರೆ ಕಳಬೇಡ ಕೊಲಬೇಡ ಅಂತೇಳಿ, ಅಂದರೆ ನೀನು ಇಷ್ಟು ಮಾತ್ರ ಮಾಡಿದರೆ ಸಾಕು, ಒಳ್ಳೆಯ ರೀತಿಯಲ್ಲಿ ನೀನು ನಡೆದುಕೊಂಡ್ರೆ ಸಾಕು, ಭ ಭಗವಂತನಿಗೆ ನೀನು ಪ್ರೀತಿ ಪಾತ್ರನಾಗ್ತೀಯ ಅನ್ನುವುದೇ ಆಗಲಿ, ಇಂಥ ಎಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಇದು ತಿಳಿಸಬೇಕಾದರೆ ಮೆದುಳಿನ ಬೇರೆ ಬೇರೆ ಭಾಗಗಳು ಆಕ್ಟಿವೇಟ್ ಆಗುವುದನ್ನು ವಿಜ್ಞಾನಿಗಳು ನೋಡಿದ್ದಾರೆ. ಇದರ ಜೊತೆಯಲ್ಲಿ ಹಲವಾರು ಜೀನ್ಸ್ಗಳು ನಮ್ಮ ಜೀನ್ಸ್ಗಳೇ ನಮ್ಮ ಇಡೀ ದೇಹವನ್ನು ಸಂರಕ್ಷಿಸುತ್ತಿರುವುದೇ ಅದು. ಈ ಜೀನ್ಗಳೇನು ಮಾಡುತ್ತೆ ಅಂದರೆ it codes for a protein, ಕೆಲವೊಂದು ಪ್ರೋಟೀನ್ಗಳನ್ನು ಬಿಡುಗಡೆ ಮಾಡುತ್ತೆ. ಆ ಪ್ರೋಟೀನ್ಗಳು ನಮ್ಮ ದೇಹ ಸರಿಯಾಗಿ ಕೆಲಸ ನಿರ್ವಹಿಸಲು ಬೇಕಾದಂಥ ಪೂರಕವಾದ ಅಂಶಗಳು. ಹಾಗಾಗಿ ವಚನಗಳ ಪಠನೆ ಮಾಡಿದಾಗ, ಅರ್ಥೈಸಿಕೊಂಡಾಗ, ಅನುಭವಿಸಿದಾಗ ಕೆಲವೊಂದು ಜೀನ್ಸ್ಗಳು ಆಕ್ಟಿವೇಟ್ ಆಗುತ್ತೆ ಅನ್ನೋದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಹಾಗಾದರೆ ಅದು ಯಾವುದು ಅಂತ ನಾವು ನೋಡೋದಾದರೆ, ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅದನ್ನು ಬಿಡುಗಡೆ ಮಾಡುವ ಜೀನು ಅದು ಆಕ್ಟಿವೇಟ್ ಆಗಿರುವುದನ್ನು ನೋಡಿದ್ದಾರೆ. ಅಂದರೆ ಈ ಒಂದು ಜೀನು ಬಿಡುಗಡೆ ಮಾಡುವ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಎನ್ನುವ ಪ್ರೋಟೀನು ನಮ್ಮ ನ್ಯೂರೋಪ್ಲಾಸ್ಟಿಸಿಟಿನ ಹೆಚ್ಚಿಗೆ ಮಾಡುತ್ತೆ. ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ನಮ್ಮ ಮೆದುಳು ಬೇರೆ ಬೇರೆ ಸಂದರ್ಭದಲ್ಲಿ ಕ್ರಿಯಾಶೀಲವಾಗಿ ಹೊಂದಿಕೊಂಡು ಅದಕ್ಕೆ ಸರಿಯಾಗಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸುವುದನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಅಂದರೆ ಇದು ಮೆದುಳಿನ ಒಂದು ಕನೆಕ್ಷನ್ಸ್, ನ್ಯೂರಾನಲ್ ಕನೆಕ್ಷನ್ಸ್ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ ವ್ಯಕ್ತಿ ಸರಿಯಾದ ಕೆಲಸವನ್ನು ಸರಿಯಾದ ಸಂದರ್ಭದಲ್ಲಿ ಮಾಡುವಂತಹ ಒಂದು ಶಕ್ತಿಯನ್ನು ಪಡೆದಿದ್ದಾನೆ. ಈ ಪ್ರೋಟೀನು ಹೆಚ್ಚಿಗೆ ಬಿಡುಗಡೆಯಾಗುತ್ತೆ ಅಂತ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದರ ಜೊತೆಗೆ F O X P two ಅನ್ನುವ ಮತ್ತೊಂದು ಜೀನು, ಇದು ಆಕ್ಟಿವೇಟ್ ಆದಾಗ ಒಂದು ಭಾಷೆಯ ಮೇಲೆ ನಮಗೆ ಹಿಡಿತ ಬರುತ್ತೆ, ಭಾಷೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಕೆ ಮಾಡುವಂತಹ ಒಂದು ಚೈತನ್ಯ ಬರುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಗೆ ಸೆರೋಟೋನಿನ್ ರೆಸೆಪ್ಟಾರ್ ಅನ್ನುವುದು, ಇದು ಸೆರೋಟೋನಿನ್ ಅನ್ನುವ ಹಾರ್ಮೋನು ಈಗಾಗಲೇ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಇದೊಂದು ಮೂಡ್ ಸ್ಟೆಬಿಲೈಸರ್. ನಮ್ಮ ಮೂಡ್ ಚೆನ್ನಾಗಿರಬೇಕು ಅಂತಂದರೆ ಈ ಸೆರೋಟೋನಿನ್ ಪ್ರಮಾಣ ನಮ್ಮ ದೇಹದಲ್ಲಿ, ರಕ್ತದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಆವಾಗ ನಮ್ಮ ಮೂಡ್ ತುಂಬ ಚೆನ್ನಾಗಿರುತ್ತೆ, ಎಂಥ ಸಂದರ್ಭದಲ್ಲೂ ನಾವು ಸಂತೋಷವಾಗಿರ್ತೀವಿ. ಹಾಗಾಗಿ ಈ ಸೆರೋಟೋನಿನ್ ರೆಸೆಪ್ಟಾರನ್ನು ಕೋಡ್ ಮಾಡುವಂತಹ ಜೀನ್ಗಳು ಈ ವಚನವನ್ನು ಅರ್ಥೈಸಿಕೊಂಡು ಅನುಭವಿಸಿದಾಗ ಅದು ಆಕ್ಟಿವೇಟ್ ಆಗುತ್ತೆ, ನಮಗೆ ಒಳ್ಳೆಯ ಒಂದು ಮನಸ್ಥಿತಿಯನ್ನು ನೀಡುತ್ತೆ, ಒಂದು ಕಾಮ್ ಮೈಂಡ್ ಸೆಟ್, ಆಮೇಲೆ ಒಂದು ಕೈಂಡ್ ಆ ಸ್ಯಾಟಿಟಿ ಮೈಂಡ್ ಅಂತ ಏನಂತೀವಿ, ಒಂದು ತರಹ ಒಳ್ಳೆಯ ಭಾವನೆ, ಸಾರ್ಥಕತೆಯ ಭಾವನೆಯನ್ನು ನೀಡುವಂತಹದ್ದು ಈ ಸೆರೋಟೋನಿನ್ ಅಥವಾ ಮೂಡ್ ಹಾರ್ಮೋನು. ಇದು ಆಕ್ಟಿವೇಟ್ ಆಗಬೇಕು ಅಂದರೆ ಸೆರೋಟೋನಿನ್ ರೆಸೆಪ್ಟಾರ್ ಆಕ್ಟಿವೇಟ್ ಆಗಬೇಕು. ವಚನಗಳನ್ನು ಅರ್ಥೈಸಿಕೊಂಡು ಅನುಭವಿಸಿದಾಗ ಸೆರೋಟೋನಿನ್ ರೆಸೆಪ್ಟಾರ್ ಆಕ್ಟಿವೇಟ್ ಆಗುವುದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದರ ಜೊತೆಗೆ ಒಫೈಡ್ ನ್ಯೂರಾನ್ಸ್ ಅಂತೀವಿ, ಒಫೈಡ್ ಸಿಸ್ಟಮ್ ಅಂತ ಅಂತೀವಿ, ಇದು ಸಹ ಈ ಜೀನ್ಗಳು ಆಕ್ಟಿವೇಟ್ ಆಗುತ್ತೆ. ಅಂದರೆ ವಚನಗಳನ್ನು ಕೇಳಿದಾಗ ಎಂಥ ನೋವಿದ್ರು ನಮಗೆ ಅದು ಒಂಥರ ಪೇಯ್ನ್ ಕಿಲ್ಲರ್ ಥರ, ಅದು ಕೇಳ್ತಾ ಕೇಳ್ತಾ ಆ ನೋವೆಲ್ಲ ಮರ್ತೋಗೋ ಥರ ಅನುಭವ ಆಗುತ್ತೆ. ಹಾಗಾಗಿ ಆ ಶರಣರಿಗೆ ಬೇಕಾದಷ್ಟು ತೊಂದರೆಗಳು ಆ ಸಂದರ್ಭದಲ್ಲಿ ಆಯಿತು. ಆದರೂ ಸಹ ಅವರು ಶಿವನ ಸ್ಮರಣೆ ಮಾಡುತ್ತಾ ಆ ನೋವುಗಳನ್ನು ತಡೆಯುವಂತಹ ಒಂದು ರಿಸಿಲಿಯನ್ಸ್ ಅಂತ ಏನಂತೀವಿ, ಆ ಸ್ಥಿತಿಸ್ಥಾಪಕತ್ವ ಅಂಥ ಕೆಪಾಸಿಟಿ ಅವರುಗಳಿಗೆ ಬಂದಿತ್ತು. ಹಾಗಾಗಿ ಆ ಒಂದು ಸಿಸ್ಟಮು ಸಹ ಆಕ್ಟಿವೇಟ್ ಆಗುವುದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದರ ಜೊತೆಯಲ್ಲಿ ಇನ್ನು ಬೇಕಾದಷ್ಟು ಅಂದರೆ ಡೊಪಮೈನ್ ರೆಸೆಪ್ಟಾರ್ಗಳು ಆಕ್ಟಿವೇಟ್ ಆಗೋದು ಅಥವಾ ಆಕ್ಸಿಟಾಸಿನ್ ರೆಸೆಪ್ಟಾರ್ಗಳು ಆಕ್ಟಿವೇಟ್ ಆಗೋದು, ಸೆರೋಟೋನಿನ್ ರೆಸೆಪ್ಟಾರ್ಗಳ ಬಗ್ಗೆ ನಾನು ಹೇಳಿದೆ. ಏನಂದರೆ ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡುವಂತಹ ಒಂದು ಜೀನ್ ಅದು ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರನ್ನು ಆಕ್ಟಿವೇಟ್ ಮಾಡುವ ಜೀನ್ ಇದೆಯಲ್ಲ, ಅದು ಆ ಪಾತ್ವೆ ನಾವು ನೋಡಿದ್ರೆ ಒತ್ತಡವನ್ನು ಕಂಟ್ರೋಲ್ ಮಾಡುವಂತಹದ್ದು. ಯಾರು ವಚನವನ್ನು ಪಠಿಸುತ್ತಾರೆ, ಅರ್ಥೈಸುತ್ತಾರೆ, ಅನುಭವಿಸುತ್ತಾರೆ ಅವರಲ್ಲಿ ಒತ್ತಡ ಇರೋದಿಲ್ಲ. ಎಲ್ಲವನ್ನೂ ಸಮಭಾವದಲ್ಲಿ ನೋಡುವಂತಹ ಒಂದು ಶಕ್ತಿ ಅವರಿಗಿರುತ್ತೆ. ಇದರ ಜೊತೆಯಲ್ಲಿ ಆಕ್ಸಿಟಾಸಿನ್ ಅನ್ನುವ ಒಂದು ಹಾರ್ಮೋನ್ ಏನಿದೆ, ಲವ್ ಹಾರ್ಮೋನು, ಇದರ ರೆಸೆಪ್ಟಾರ್ಸನ್ನು ಆಕ್ಟಿವೇಟ್ ಮಾಡುವ ಜೀನ್ಗಳು ಈ ಸಂದರ್ಭದಲ್ಲಿ ಆಕ್ಟಿವೇಟ್ ಆಗುತ್ತೆ. ಹಾಗಾಗಿ ಇದೆಲ್ಲ ನಿಜವಾಗ್ಲೂ ಆಶ್ಚರ್ಯ ಅಂತ ಅನ್ಸುತ್ತೆ. ವಚನ ಅಷ್ಟು ಸರಳವಾಗಿದೆ, ಸುಲಭವಾಗಿದೆ, ಜನಸಾಮಾನ್ಯರಿಗೆ ತಲುಪುವಂಥದ್ದು. ಆದರೆ ನಮ್ಮ ಮೆದುಳಿನಲ್ಲಿ ಇಷ್ಟೆಲ್ಲ ಬದಲಾವಣೆಗಳಾಗುತ್ತಾ ಅನ್ನೋದು ನಿಜವಾಗ್ಲೂ ಆಶ್ಚರ್ಯ ಅನ್ಸುತ್ತೆ. ಇದೇ ಕಾರಣದಿಂದನೇ ಇರಬಹುದು ಶರಣರು ಆ ಒಂದು ಹನ್ನೆರಡನೆಯ ಶತಮಾನದಲ್ಲಿ ಬಹಳಷ್ಟು ವಚನಗಳನ್ನು ಬರೆದ್ರು, ಜನಸಾಮಾನ್ಯರು ಅದನ್ನು ಅಳವಡಿಸ್ಕೊಂಡ್ರು, ಬೇಕಾದಷ್ಟು ಜನ ಈ ವಚನ ಸಾಹಿತ್ಯದಿಂದ ಅನುಕೂಲಗಳನ್ನು ಪಡೆದ್ರು, ಶಿವಾನುಭೂತಿಯನ್ನ ಹೊಂದಿದ್ರು. ಅದನ್ನ ಪರಾ ಒಂದು ಸಹಾನುಭೂತಿ, ಪರಾನುಭೂತಿ, ಕರುಣೆ, ಪ್ರೀತಿ, ದಯೆ, ಈ ಥರದ ನಾವು ಏನೇನು ಒಂದು ಒಳ್ಳೆಯ ಮೌಲ್ಯಗಳು ಅಂತೀವಿ, ಇದನ್ನೆಲ್ಲ ಒಳಗೊಂಡಂತೆ ಅವರ ಜೀವನವನ್ನೇ ಅವರು ಮಾರ್ಪಾಡು ಮಾಡಿಕೊಂಡ್ರು. ಹಾಗಾಗಿ ವಚನಗಳು ಬರೀ ವಚನ ಅಲ್ಲ, ಅದರ ವೈಜ್ಞಾನಿಕತೆಯನ್ನು ನೋಡಿದಾಗ ಆಶ್ಚರ್ಯ ಆಗುತ್ತೆ ನಮಗೆ, ಓ ಇಷ್ಟೆಲ್ಲ ಇದರಲ್ಲಿ ವಿಚಾರಗಳಿದೆಯಾ ಅಂತ. ಹಾಗಾಗಿ ವಚನಗಳನ್ನು ಓದಬೇಕಾದ್ರೆ ಅದನ್ನು ಒಡೆದು ಬಿಡಿಸಿ ಅದನ್ನು ಅನುಭವಿಸುವಂತಹ ಪ್ರಕ್ರಿಯೆ ನಡೆದಾಗ ಮಾತ್ರ ಅವರ ಬರೆದಿರುವ ಒಂದು ಸಾಹಿತ್ಯ ಕೃಷಿ, ಅವ ಶರಣರ ಸಾಹಿತ್ಯ ಕೃಷಿಗೆ ಒಂದು ಸರಿಯಾಗಿ ಒಂದು ಸನ್ಮಾನ ದಕ್ಕಿದಾಗೆ ಆಗುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂತಂದರೆ, ಇವನಾರವ ಇವನಾರವ ಇವನಮ್ಮವ ಅನ್ನೋದು ಎಲ್ಲ ನಮ್ಮವರು ಅಂತ ಒಂದು ಅದು ಸ್ಥೂಲವಾಗಿ ಅದು ನಾವು ಅರ್ಥೈಸ್ಕೊಂತೀವಿ. ಆದರೆ ಮಾಲಿಕ್ಯುಲರ್ ಲೆವೆಲಲ್ಲಿ ಅದನ್ನು ನಾವು ವೈಜ್ಞಾನಿಕ ದೃಷ್ಟಿಕೋನದಿಂದ ಅದನ್ನು ನೋಡಿದಾಗ ಪ್ರತಿಯೊಬ್ಬ ಮನುಷ್ಯನಲ್ಲಿರುವ ಎಲ್ಲರ ಜೀವಕೋಶಗಳನ್ನು ಒಂದೇನೆ, ಎಲ್ಲರ ಜೀವಕೋಶಗಳು ಒಂದಕ್ಕೊಂದು ಸಂಬಂಧಿಸಿದಂತಿರ ಅಂತ ಒಂದು ಸ್ಥಿತಿಯಲ್ಲಿರೋದ್ರಿಂದ ನಮಗೆ ಹೊರಗಡೆಯಿಂದ ಅವನು ಬೇರೆ ಜಾತಿ, ಧರ್ಮ, ಮತ ಈ ಥರ ನಾವು ಅವನನ್ನು ಬೇರೆಯವನು ಅಂತ ಅಂದ್ಕೊಂಡ್ರು ಸಹ ನಮ್ಮ ಒಳಗಡೆ ಇರುವ ಜೀವಕೋಶಗಳು ಇನ್ನೊಂದು ಜೀವಿಯಲ್ಲಿರುವ ತನ್ನದೇ ಥರದ ಜೀವಕೋಶಗಳನ್ನು ಸುಲಭವಾಗಿ ಗುರುತಿಸುತ್ತೆ. ಅದನ್ನು ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಅಂತೇಳಿ ವಚನಗಳನ್ನು ಬರೆಯುವುದರ ಮೂಲಕ ಶರಣರು ಇದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ವಚನಗಳು ಬರೀ ವಚನಗಳು ಅಂತ ನಾವು ಅಂದ್ಕೊಳ್ಳೋದಲ್ಲ, ಇದರಲ್ಲಿ ಒಂದು ಮಹತ್ತರವಾದ ವೈಜ್ಞಾನಿಕತೆಯೂ ಸಹ ಅಡಕವಾಗಿದೆ. ನಮಸ್ಕಾರ.